ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ರಾಜ್ಯ ಹೆದ್ದಾರಿ ನಿಯಮದ ಪ್ರಕಾರ ರಸ್ತೆ ಅಗಲೀಕರಣ ಮಾಡಬೇಕೆಂದು ಆಗ್ರಹಿಸಿ ರಸ್ತೆ ಅಗಲೀಕರಣ ಹೋರಾಟ ಸಮಿತಿಯ ಅಧ್ಯಕ್ಷ ಸಣ್ಣ ಓಬಯ್ಯನವರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ಒತ್ತಾಯಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಪಟ್ಟಣದಲ್ಲಿ ಹಾದು ಹೋಗುವ ಮಲ್ಪೆ ಟು ಮಲ್ಕಾಪುರ್ ರಾಜ್ಯ ಹೆದ್ದಾರಿ ಅರವತ್ತೊಂಬತ್ತು ಅಡಿ ವಿಸ್ತರಣೆ ಮಾಡುವ ಬದಲು ಮೂವತ್ತೈದರಿಂದ ನಲವತ್ತು ಅಡಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಮಾಡಲಾಗಿದೆ. ಈ ಹಿಂದೆ ಜಿಲ್ಲಾಧಿಕಾರಿಗಳು, ಶಾಸಕರು, ಉಪವಿಭಾಗ ಅಧಿಕಾರಿಗಳು ಮತ್ತು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ಅರವತ್ತೊಂಬತ್ತು ಅಡಿ ರಸ್ತೆ ಅಗಲೀಕರಣ ಮಾಡಲಾಗುವುದು ಎಂದು ಹೇಳಿದ್ದರು. ತೊಂಬತ್ತಾರು ಕೋಟಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಹಣ ಬಂದ ನಂತರ ಮತ್ತೆ ಅಗಲೀಕರಣ ಮಾಡಲಾಗುವುದು ಎಂದು ಹೇಳಿದ್ರು. ಆದರೆ ಈಗ ಏಕಾಏಕಿ ಚರಂಡಿ ನಿರ್ಮಾಣ ಮಾಡಲು ಮುಂದಾಗಿರುವುದು ಯಾವ ಕಾರಣಕ್ಕೆ ಎಂದು ಪ್ರಶ್ನಿಸಿದ್ರು.
ಸಂಬಂಧಪಟ್ಟಂತೆ ಈಗಾಗಲೇ ರಸ್ತೆ ಕೆಲಸ ಕಾರ್ಯ ಆಗಿದೆ. ಆ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಈ ಹಿಂದೆ ಹೋರಾಟ ಹಮ್ಮಿಕೊಂಡು ರೈತ ರಸ್ತೆ ಅಗಲೀಕರಣ ಸಮಿತಿ ಸೇರಿಕೊಂಡು ಒಂದು ತಾಲೂಕು ಆಫೀಸ್ ಮುಂದೆ ಧರಣಿ ಮಾಡಿದ್ವಿ. ಈ ಭಾಗವಾಗಿ ಇಲ್ಲಿನ ಎಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಂದು ಆಶ್ವಾಸನೆ ಕೊಟ್ಟು ಅರವತ್ತೊಂಬತ್ತು ಅಡಿ ಹೊಡಿತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನೋಡಿದಾಗ jagalur ತಾಲೂಕಿಗೆ ರಸ್ತೆನೂ ಆಗ್ತಾ ಇದೆ, ಅದ್ರ ಜೊತೆಗೆ ಅಗಲೀಕರಣ ಆಗ್ಬೇಕು ಅಂತಂದು ನಾವು ಇದು ಮಾಡಿದ್ವಿ. ಆದ್ರೆ ರಸ್ತೆಗೆ ಅಮೌಂಟ್ ಇಲ್ಲ, ರಸ್ತೆಗೆ ಅಷ್ಟೇ ಅಮೌಂಟ್ ಇರೋದು ಇಪ್ಪತ್ತು ಕೋಟಿ, ಆ ಹಿಂದೆ ಇದೆಯಲ್ಲ ಅಂತಂದು. ಅದರ ಜೊತೆಗೆ ಈ ರಸ್ತೆ ಚರಂಡಿ ಮಾಡ್ತಾ ಇದ್ದಾರೆ. ಏನಂತಂದ್ರೆ ಅದು ಮೂವತ್ತೈದರಿಂದ ನಲವತ್ತರ ಮೂವತ್ತೊಂಬತ್ತರವರೆಗೆ ಐತೆ ಇಲ್ಲೇ ಭಾರತ ಟ್ಯಾಕ್ಸ್ ಹತ್ರ. ಇದನ್ನು ನಿರ್ಮಿಸಿದ್ರೆ ಏನಾಗುತ್ತೆ ಅಂತಂದ್ರೆ ಆ ಕೆಲಸ ಅಷ್ಟಕ್ಕೆ ಸೀಮಿತ ಆಗುತ್ತೆ ಅನ್ನೋ ಒಂದು ಭಾವನೆ. ಯಾಕಂದ್ರೆ ಚರಂಡಿ ಆಯ್ತು ಅಂತಂದ್ರೆ ನೆಕ್ಸ್ಟ್ ಅಗಲೀಕರಣ ಆಗುತ್ತೆ ಅನ್ನೋದು ಯಾವ ಗ್ಯಾರಂಟಿ ಅನ್ನೋ ಉದ್ದೇಶದಿಂದ ನಾವು ಸಹ ಒಂದು ಮೌನ ಪ್ರತಿಭಟನೆ ಮಾಡಿದ್ವಿ. ಈ ಮೇಲೆ ನೋಡಿದಾಗ ಅವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಇದಕ್ಕೆ ಕೋರ್ಟ್ನಲ್ಲಿ ಹೋಗಿದ್ದಾವೆ, ಆ ಆ ಕೋರ್ಟ್ನಲ್ಲಿ ಹೋಗಿರ್ತಕ್ಕಂಥವರಿಗೆ ಪರಿಹಾರ ಕೊಡ್ಬೇಕಾಗುತ್ತೆ. ಅದಕ್ಕೆ ತೊಂಬತ್ತಾರು ಕೋಟಿ ನಾವು ಪ್ರಪೋಸಲ್ ಕಳಿಸಿದೀವಿ, ನಮಗೆ ಈ ಹಣ ಬಿಡುಗಡೆ ಆಗಿದ್ರೆ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾರೆ ಹೊರತು ಆನಿಂದ ಆ ಹಿನ್ನೆಲೆಯಲ್ಲಿ ನಾವು ಸಹ ಪ್ರಪೋಸಲ್ ಕಳಿಸಿದ್ವಿ ತೊಂಬತ್ತಾರು ಕೋಟಿಗೆ, ಆ ಹಣ ಬಿಡುಗಡೆ ಆದ್ರೆ ಮಾಡ್ತೀವಿ, ಈ ಕೆಲಸ ಮಾಡೋದ್ ನಿಲ್ಸಕ್ಕೆ ಅಡ್ಡಿಪಡಿಸ್ಬೇಡ್ರಿ ಅಂತ ಅಧಿಕಾರಿಗಳು, ಯಾಕಂದ್ರೆ ಅದನ್ನ ಮುಂದೆ ಮಾಡ್ಬೋದು ಅಂತಂತ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಇದೆಲ್ಲ ಒಂದ್ ಕಡೆ ದಿಕ್ತಪ್ಪತಕ್ಕಂತ ಒಂದು ಇದು ಇದೆ. ಯಾಕಂತಂದ್ರೆ ಮುಂದೆ ಅರವತ್ತೊಂಬತ್ತು ಅಡಿ ಆಗ ಅಗಲೀಕರಣ ಆಗೋದಕ್ಕೆ ಅಡ್ಡಿ ಆಗ್ತಕ್ಕಂಥದ್ದಾಗುತ್ತೆ. ಯಾಕಂದ್ರೆ ಮೂವತ್ತೈದರಿಂದ ಮೂವತ್ತೊಂಬತ್ತು ಐತಿ ಈಗ ರಸ್ತೆ ರಸ್ತೆ ಮಾಡಿದ್ರೆ ಏನಾಗ್ತಿದ್ದಿಲ್ಲ ನಮ್ಗೆ, ಚರಂಡಿನ ನಿರ್ಮಾಣ ಮಾಡಿದಾಗ ಅಲ್ಲಿಗೆ ಎಂಡ್ ಆಫ್ ಆಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ಅದು ತೋರಿಸ್ಕೊಡ್ತತೆ.
ಅರವತ್ತೊಂಬತ್ತು ಅಡಿ ಅಗಲೀಕರಣ ಆಗಬೇಕು ಅಂತಂದು ಇದು ಇಲ್ಲಿ ಚರಂಡಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರು ನಮಗೆ ಅಮೌಂಟ್ ಬಂದಿಲ್ಲ, ಅಮೌಂಟ್ ಆದಮೇಲೆ ಇದಾಗ್ತಕ್ಕಂಥದ್ದು ಏನು ನಾವು ಕೆಲಸ ಮಾಡ್ತೀವಿ ಕೋರ್ಟ್ನಲ್ಲಿ ಹೋಗಿರೋದ್ರಿಂದ ಅಂತಂತ ಹೇಳಿದ್ದಾರೆ. ಆದರೆ ನಾವು ಸರ್ಕಾರಕ್ಕೂ ಜಿಲ್ಲಾಧಿಕಾರಿಗಳಿಗೂ ಸಹ ಇದನ್ನ ಹಣ ಬಿಡುಗಡೆ ಆಗಲಿ ಸರ್ಕಾರದಿಂದ, ಅದಕ್ಕೆ ಏನು ಪರಿಹಾರ ಕೊಡತಕ್ಕಂಥ ಹಣ ಬಿಡುಗಡೆ ಆಗಲಿ ಅಂತ, ಮತ್ತೆ ಇಲ್ಲಿ ಅಧಿಕಾರಿಗಳು ಸಹ ಒಂದು ಯೂನಿಫಾರ್ಮಿಟಿಯಾಗಿ ಕೆಲಸ ಮಾಡಲಿ ಅಂತ ಹೇಳಿ. ಆರೋಪ ಮಾಡಿದರೆ ಯಾರು?
ಸಾರ್ವಜನಿಕ.
ಸಾರ್ವಜನಿಕರು ನೂರು ಜನ ಇದ್ದಾರೆ, ಹೇಳ್ತಾರಂದ್ರೂ ಏನೇನೋ ಹೇಳ್ತಾರೆ. ಸಾರ್ವಜನಿಕರು ಅಂದ್ರೆ ಯಾರನ್ನು ಬರಲಿ ಹೇಳಿ, ಕೊಟ್ಟರು ಯಾರಂತ ಅನ್ನೋದು ಹೇಳಿ ಅವರು. ಹೌದಾ? ಈಗ ಕಲ್ಪನೆ ಮಾಡ್ಕೊಂಡು ಅವ್ರವ್ರ ಮಾತಾಡ್ಕೊಂಡ್ರು ಅದಲ್ಲ ಈಗ, ಹೌದಲ್ವ? ಯಾರು ಸಾರ್ವಜನಿಕರು ಅಂದ್ರೆ ನಾನು ಹೇಳ್ ತಪ್ಪಲ್ವಾ? ಅದಕ್ಕೆ ಆಧಾರ ಬೇಕಲ್ವಾ? ಇನ್ನೊಬ್ರು ಯಾರೋ ತಿಂದಾರ ಅಂತಂದ್ರೆ ಆಧಾರ ಬೇಕಲ್ವಾ? ಸುಮ್ಮನೆ ಸಂಘಟನೆಯವ್ರನ್ನ ಅಥವಾ ಇನ್ನೊಂದು ಆ ಮಾತನ್ನ ಅನ್ಬಾರ್ದು. ಯಾರು ಸಾರ್ವಜನಿಕರು? ಸಾರ್ವಜನಿಕರಂದ್ರೆ ಯಾರು ರೀ?
ಯಾರಾದ್ರೂ ನೇರವಾಗಿ ನಾವು ದುಡ್ಡು ಇಸ್ಕೊಂಡಿದೀವಿ ಅಂತ ಆರೋಪ ಮಾಡಿದರೆ ಸಾಬೀತುಪಡಿಸಿದ್ರೆ ಈ ಹೋರಾಟ ಜೀವನವನ್ನ ಎಲ್ಲಾ ಸಂಘಟನೆಯವರು ವಿಮುಕ್ತಗೊಳಿಸ್ಬಿಡ್ತೀವಿ.
ಇಸ್ಕೊಂಡಿದೀವಿ ಅಂತಂದು ಬರ್ರಿ, ಸಾಬೀತು ಬೇಡ, ವಿಮುಕ್ತಗೊಳಿಸ್ತೀವಿ ಅದಕ್ಕೆ, ಹೌದಲ್ವ? ಮತ್ತೆ ಕೊಟ್ಟರು ಯಾರು ಅವ್ರ ಕುಂಟೆನ ಹೇಳ್ಸ್ರಿ. ಈಗ ಸುಮ್ಮನೆ ಅಜುಂಪ್ಷನ್ ಮಾಡ್ಕೊಂಡು ನೂರು ಕಲ್ಪನೆಗಳು ಮಾಡ್ಕೊಳ್ಬೋದು.
ಉಲ್ಟಾ ಕ್ವಶನ್.
ಬೇಕಾಯ್ತು ಸಂಘಟಿಕರನ್ನ ಯಾಕೊತ್ತಾ ಇಲ್ಲೇವರೆಗೂ jagalur ತಾಲೂಕಿನ ಡೆವಲಪ್ಮೆಂಟ್ ಆಗಿದೆ ಅಂತಂದ್ರೆ, ನೀರು ಬಂದತ್ತಂದ್ರೆ ಅದು ಹೋರಾಟಗಾರರಿಂದ. ಸುಮ್ಮನೆ ಅವ್ರನ್ನ ಪಾಪ ಇವರೇ ಇಷ್ಟು ಹೋರಾಟ ಮಾಡ್ತಾರೆ. ಆ ಕಡೆ ಚಳ್ಳಿಕೆರೆಗೆಲ್ಲ ಹೋರಾಟ ಮಾಡಿದ್ರೇನ್ರಿ? ಕೊಟ್ಟೂರಾಗ ಹೋರಾಟ ಮಾಡಿದ್ರೇನ್ರಿ? ಹ್ಮ್ ಹೊಸಳ್ಳಿಯಾಗ ಹೋರಾಟ ಮಾಡಿದ್ರೇನ್ರಿ? ಅಲ್ಲಿ ಏನು ಸುತ್ತ ಇದ್ರು ಕೂಡ ನಾಲ್ಕೈದು ಕಡೆ ಮಾಡಿದ್ದಾರೆ. ಹೋರಾಟನೇ ಇಲ್ಲ, ಅಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಇಚ್ಛಾಶಕ್ತಿ ಐತೆ ಮಾಡ್ತಾ ಇದ್ದಾರೆ, ಇಲ್ಲಿ ಇಚ್ಛಾಶಕ್ತಿ ಇಲ್ಲ. ಇದನ್ನು ಅವ್ರು ತಿಂದ್ರು ಇವ್ರು ಬಿಟ್ರು ಕೊಟ್ಟರೆ ಯಾಕೆ ಕೊಟ್ಟು ಕೊಡ್ಬೇಕು ಅವರು? ಕೊಟ್ಟರು ಯಾರು? ಆರೋಪ ಮಾಡಿದಾರೆ ಯಾರು? ಈ ತಿಂದರೆ ಯಾರು? ಯಾವ್ದ ಸುಮ್ಮನೆ ಅಜುಂಪ್ಷನ್ ಯಾರೋ ಅಂದ್ರು ಅವರಂತೆ ಇವರಂತೆ ಹೇಳ್ರಿ ಕರ್ಕೊಂಡ್ ಬಂದು, ಹೌದಲ್ವಾ? ಬರ್ಲಿ ಬೈಲಿಗೆ, ಇನ್ನೂ ಖುಷಿ ಆಕತ್ ನಮಗೆ, ಹೌದಾ?
ಬಂದು Press meet.
ಕಾನೂನಾತ್ಮಕ ನಮ್ಮ ಸಮಿತಿಯಲ್ಲಿ ಚರ್ಚೆ ಮಾಡಿ ಈಗಲೇ ಹೇಳ್ತಕ್ಕಂಥದ್ದು ಏನಿಲ್ಲ. ಯಾಕಂದ್ರೆ ಮುಂದೆ ಮಾಡ್ತಕ್ಕಂಥವ್ನು ಹೇಳಿ ಮಾಡ್ಬೇಕಂತಂದೇನಿಲ್ಲ. ನಮ್ಮ ಆರೋಗ್ಯಕರ ಕಾನೂನಾತ್ಮಕವಾಗಿ ನಾವು ಹೋಗ್ಬೇಕಲ್ಲ, ಹೌದಾ?
ಈ ಸಂದರ್ಭದಲ್ಲಿ ರಸ್ತೆ ಅಗಲೀಕರಣ ಹೋರಾಟ ಸಮಿತಿಯ ಸದಸ್ಯ ಸತ್ಯಮೂರ್ತಿ, ಕರುನಾಡ ನವನಿರ್ಮಾಣ ವೇದಿಕೆ ರಾಜ್ಯಾಧ್ಯಕ್ಷ ಮಹಾಲಿಂಗಪ್ಪ, ವಕೀಲ ಆರ್ ಓಬ್ಳೇಶ್, ರೈತ ಸಂಘದ ತಾಲೂಕಾಧ್ಯಕ್ಷ ಕುಮಾರ್, ದಲಿತ ಮುಖಂಡ ಕುಬೇಂದ್ರಪ್ಪ, ಹೋರಾಟಗಾರರಾದ ಓಬ್ಳೇಶ್ ಮಾರೇನಹಳ್ಳಿ, ಕಿರಣ್ ಕುಮಾರ್, ಎಸ್ಆರ್ ಇಂದ್ರ ಸೇರಿದಂತೆ ರೈತ ಮುಖಂಡರು, ಪ್ರಗತಿಪರ ಹೋರಾಟಗಾರರು ಮತ್ತಿತರರಿದ್ದರು.